ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಯಾರ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂದರೆ ಶಿವಶರಣೆ ಅಕ್ಕಮಹಾದೇವಿಯವರ ಬಗ್ಗೆ. ಅಕ್ಕಮಹಾದೇವಿ ವಚನ ಸಾಹಿತ್ಯದ ಪ್ರಮುಖರಲ್ಲೊಬ್ಬರು. ಅಕ್ಕಮಹಾದೇವಿ ಕನ್ನಡದ ಪ್ರಥಮ ಮಹಿಳಾ ಕವಿತ್ರಿಯಾಗಿದ್ದಾರೆ. ಅಕ್ಕಮಹಾದೇವಿಯವರನ್ನು ಶರಣ ಚಳುವಳಿಯ ಪ್ರಮುಖರಾಗಿ, ಸ್ವಾಭಿಮಾನದ ಪ್ರತೀಕವಾಗಿ, ಸ್ತ್ರೀವಾದಿ ಚಳುವಳಿಯ ನಿಜವಾದ ಪ್ರತಿಪಾದಕಿಯಾಗಿ, ಅಕ್ಕರೆಯ ಅಕ್ಕನಾಗಿ ಹೀಗೆ ಹಲವು ರೀತಿ ಗುರುತಿಸಬಹುದಾಗಿದೆ. ಚಿಕ್ಕ ವಯಸ್ಸಿನಲ್ಲೇ ಸಕಲ ಸುಖವನ್ನು ತ್ಯಜಿಸಿದ ಅಕ್ಕ ಎದುರಿಸಿದ ಪರೀಕ್ಷೆಗಳು ಬಹಳಷ್ಟು. ಸಾಕ್ಷಾತ್ ಶಿವ ಮಲ್ಲಿಕಾರ್ಜುನನನ್ನು ಪತಿ ಎಂದು ಸ್ವೀಕರಿಸಿ ಲೌಕಿಕ ಜಗತ್ತನ್ನು ಧಿಕ್ಕರಿಸಿ ಕೇಶಾಂಬರೆಯಾಗಿ ನಡೆದ ಅಕ್ಕ ಹಲವಾರು ಭಕ್ತರಿಗೆ ಮಾದರಿಯಾಗಿದ್ದಾಳೆ. ಅಕ್ಕಮಹಾದೇವಿ ಕನ್ನಡ ಸಾಹಿತ್ಯದ ಆರಂಭಿಕ ಕವಿ ಮತ್ತು 12ನೇ ಶತಮಾನದಲ್ಲಿ ಸ್ಥಾಪಿಸಲಾದ ಲಿಂಗಾಯತ ಧರ್ಮದ ಪ್ರಮುಖ ಸದಸ್ಯರಾಗಿದ್ದರು. ಅವರ 430 ವಚನಗಳು ಸ್ವಾಭಾವಿಕ ಅತೀಂದ್ರಿಯ ವಚನಗಳ ಒಂದು ರೂಪ ಮತ್ತು ಮಂತ್ರಗೋಪ್ಯ ಮತ್ತು ಯೋಗಂಗಾತ್ರಿವಿಧ ಎಂಬ ಎರಡು ಸಣ್ಣ ಬರಹಗಳು ಕನ್ನಡ ಸಾಹಿತ್ಯಕ್ಕೆ ಅವರ ತಿಳಿದಿರುವ ಕೊಡುಗೆಗಳೆಂದು ಪರಿಗಣಿಸಲಾಗಿದೆ. ಅಕ್ಕ ಅಥವಾ ತಾಯಿ ಎಂಬ ಪದವು ಅನುಭವ ಮಂಟಪದಲ್ಲಿ ನಡೆದ ಆಧ್ಯಾತ್ಮಿಕ ಚರ್ಚೆಯಲ್ಲಿ ಆಕೆಯ ಉನ್ನತ ಸ್ಥಾನದ ಸೂಚನೆಯಾಗಿ ಬಸವಣ್ಣ, ಸಿದ್ದರಾಮ ಮತ್ತು ಅಲ್ಲಮಪ್ರಭುಗಳಂತಹ ಸಂತರು ನೀಡಿದ ಗೌರವಾರ್ಥವಾಗಿದೆ. ಅವರು ಕನ್ನಡ ಸಾಹಿತ್ಯದಲ್ಲಿ ಮತ್ತು ಕರ್ನಾಟಕದ ಇತಿಹಾಸದಲ್ಲಿ ಪ್ರಮುಖ ಮಹಿಳಾ ವ್ಯಕ್ತಿ ಎಂದು ಪರಿಗಣಿಸಲಾಗಿದೆ. ಅವಳು ಶಿವನನ್ನು ಚನ್ನಮಲ್ಲಿಕಾರ್ಜುನ ತನ್ನ ಪತಿ ಎಂದು ಪರಿಗಣಿಸಿದಳು. ಸಾಂಪ್ರದಾಯಿಕವಾಗಿ ಮಧುರ ಭಾವ ಮತ್ತು ಮಾಧುರ್ಯ ಭಕ್ತಿಯ ರೂಪ ಎಂದು ಅರ್ಥೈಸಲಾಗುತ್ತದೆ. ಅಕ್ಕಮಹಾದೇವಿಯು 1130ರ ಸುಮಾರಿಗೆ ಭಾರತದ ಕರ್ನಾಟಕ ರಾಜ್ಯದ ಶಿವಮೊಗ್ಗದ ಸಮೀಪವಿರುವ ಉಡುತಡಿಯಲ್ಲಿ ಜನಿಸಿದರು. ಟಾರು ಮತ್ತು ಲಲಿತಾ ಅವರು ಕೌಶಿಕ ಎಂಬ ಸ್ಥಳೀಯ ಜೈನ ರಾಜನು ತನ್ನನ್ನು ಮದುವೆಯಾಗಲು ಬಯಸಿದನು, ಆದರೆ ಅವಳು ಅದನ್ನು ತಿರಸ್ಕರಿಸಿದಳು, ಬದಲಿಗೆ ಪರಶಿವನ ಭಕ್ತಿಯ ಹಕ್ಕುಗಳನ್ನು ಪೂರೈಸಲು ಆರಿಸಿಕೊಂಡಳು. ಆದಾಗ್ಯೂ, ಈ ಕಥೆಯ ಆಧಾರವಾಗಿರುವ ಮಧ್ಯಕಾಲೀನ ಮೂಲಗಳು ಅಸ್ಪಷ್ಟ ಮತ್ತು ನಿರ್ದಿಷ್ಟವಾಗಿವೆ. ಅವರು ಅವಳ ಒಂದು ಕವಿತೆ ಅಥವಾ ವಚನಗಳನ್ನು ಉಲ್ಲೇಖಿಸುತ್ತಾರೆ, ಇದರಲ್ಲಿ ಅವಳು ರಾಜನನ್ನು ಮದುವೆಯಾಗಲು ಮೂರು ಷರತ್ತುಗಳನ್ನು ಹಾಕುತ್ತಾಳೆ: ತನ್ನ ಸಮಯವನ್ನು ಭಕ್ತಿಯಲ್ಲಿ ಅಥವಾ ಇತರ ವಿದ್ವಾಂಸರು ಮತ್ತು ಧಾರ್ಮಿಕ ವ್ಯಕ್ತಿಗಳೊಡನೆ ಸಂಭಾಷಣೆಯಲ್ಲಿ ಕಳೆಯುವ ಆಯ್ಕೆಯ ಮೇಲಿನ ನಿಯಂತ್ರಣವನ್ನು ಒಳಗೊಂಡಂತೆ.
ರಾಜ ಕೌಶಿಕನು ತಾನು ವಿಧಿಸಿದ ಷರತ್ತುಗಳನ್ನು ಉಲ್ಲಂಘಿಸಿದಾಗ ಅಕ್ಕಮಹಾದೇವಿಯು ತನ್ನ ಎಲ್ಲಾ ಆಸ್ತಿಯನ್ನು ತ್ಯಜಿಸಿ ಪರಮಶಿವನ ಮನೆಯಾದ ಶ್ರೀಶೈಲಕ್ಕೆ ಪ್ರಯಾಣಿಸಲು ಅರಮನೆಯನ್ನು ತೊರೆದಳು ಎಂದು ಹರಿಹರನ ಕಥೆಯು ಹೇಳುತ್ತದೆ. ಅವಳು ದಾರಿಯಲ್ಲಿ ಕಲ್ಯಾಣ ಮಂಟಪಕ್ಕೆ ಭೇಟಿ ನೀಡಿದ ಸಾಧ್ಯತೆಯಿದೆ, ಅಲ್ಲಿ ಅವಳು ಇತರ ಇಬ್ಬರು ಕವಿಗಳು ಮತ್ತು ಲಿಂಗಾಯತ ಚಳುವಳಿಯ ಪ್ರಮುಖ ವ್ಯಕ್ತಿಗಳಾದ ಅಲ್ಲಮ ಮತ್ತು ಬಸವ ಅವರನ್ನು ಭೇಟಿಯಾದರು. ಅವಳು ತನ್ನ ಜೀವನದ ಅಂತ್ಯದ ವೇಳೆಗೆ ಶ್ರೀಶೈಲಂ ಪರ್ವತಗಳಿಗೆ ಪ್ರಯಾಣಿಸಿದಳು ಎಂದು ನಂಬಲಾಗಿದೆ. ಅಲ್ಲಿ ಅವಳು ತಪಸ್ವಿಯಾಗಿ ವಾಸಿಸಿದಳು ಮತ್ತು ಅಂತಿಮವಾಗಿ ಮರಣಹೊಂದಿದಳು. ಅಕ್ಕಮಹಾದೇವಿಗೆ ಕಾರಣವಾದ ಒಂದು ವಚನವು ಆಕೆಯ ಜೀವನದ ಅಂತ್ಯದ ವೇಳೆಗೆ ರಾಜ ಕೌಶಿಕ ಅವಳನ್ನು ಅಲ್ಲಿಗೆ ಭೇಟಿ ಮಾಡಿತು ಮತ್ತು ಅವಳ ಕ್ಷಮೆಯನ್ನು ಕೋರುತ್ತದೆ ಎಂದು ಸೂಚಿಸುತ್ತದೆ. ಕನ್ನಡ ಸಾಹಿತ್ಯದ ಮೊದಲ ಬಂಡಾಯ ಕವಯಿತ್ರಿ ಮತ್ತು ವಚನಗಾರ್ತಿ ಹಾಗೂ ಮಹಿಳೆಯರ ಪ್ರತಿನಿಧಿಯಾಗಿ ಅಭಿವ್ಯಕ್ತಿಯಲ್ಲಿ ಪುರುಷ ಸಮಾಜವನ್ನು ಪ್ರತಿಭಟಿಸಿದವರು. ಸಾಮಾಜಿಕ ಬದಲಾವಣೆಗೆ ಶ್ರಮಿಸಿದವರು. ಚನ್ನಮಲ್ಲಿಕಾರ್ಜುನ ಎಂಬುದು ಈಕೆಯ ವಚನಗಳ ಅಂಕಿತನಾಮ. ಯೋಗಗಂಗೋತ್ರಿ ವಿಧಿ ಅಕ್ಕಮಹಾದೇವಿಯ ಪ್ರಮುಖ ಕೃತಿ. ಅಕ್ಕಮಹಾದೇವಿಯು ಸಂಸ್ಕೃತಿ ಮತ್ತು ಸ್ಮರಣೆಯಲ್ಲಿ ಮಹತ್ವದ ಸ್ಥಾನವನ್ನು ಪಡೆದುಕೊಂಡಿದ್ದಾಳೆ. ರಸ್ತೆಗಳು ಮತ್ತು ವಿಶ್ವವಿದ್ಯಾನಿಲಯಗಳಿಗೆ ಅವಳ ಹೆಸರುಗಳನ್ನು ಇಡಲಾಗಿದೆ. 2010ರಲ್ಲಿ ಕರ್ನಾಟಕದ ಹೊಸಪೇಟೆ ಬಳಿ 13ನೇ ಶತಮಾನದ ಡೇಟಿಂಗ್ ಅನ್ನು ಕಂಡುಹಿಡಿಯಲಾಯಿತು ಮತ್ತು ಇದು ಅಕ್ಕಮಹಾದೇವಿಯ ಚಿತ್ರಣವಾಗಿದೆ ಎಂದು ನಂಬಲಾಗಿದೆ. ಎಲ್ಲರಿಗೂ ಧನ್ಯವಾದಗಳು.